ಸೊ ನಮಸ್ಕಾರ ಎಲ್ರಿಗೂ. ವಿಡಿಯೋ ಮಾಡಿ ತುಂಬ ದಿನ ಆಗೋಯ್ತು. ಒಳ್ಳೆ ಕಂಟೆಂಟು ತೊಗೊಂಡು ಬರೋಣ ಅಂತ ವೆಯ್ಟ್ ಮಾಡಿ ಮಾಡಿ ಲಾಸ್ಟಿಗೆ <coughs> ತೊಗೊಂಬಂದೆ. ನನಗೆ ಕಾಲೇಜ್ ಡೇಸಿಂದನೂ, ನೀನು ಕಾಲೇಜ್ ಡೇಸ್ ಇದ್ದಾಗ ಜಂಗ್ಲಿ ಮೂವಿ ರಿಲೀಸ್ ಆಗಿತ್ತು, ಅವಾಗಿಂದನೂ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ ಹಾಡಿಗೆ ಏನೋ ಒಂದು ಬರಿಬೇಕು, ನಂದೇ ಏನೋ ಒಂದು ಬರಿಬೇಕು, ನನ್ನ ಭಾವನೆಗಳನ್ನು, ನನ್ನ ಪ್ರೇಯಸಿ ಇರೋ ಥರ ಆ ಥರ ಈ ಥರ ಅಂತ ಏನೇನೋ ಮನ್ಸಿಗೆ ಭಾವನೆ ಬರೋದು. ಆವತ್ತಿಂದ ಬರೆಯೋಕ್ಕೆ ಆಗಿಲ್ಲ. ಸೊ ಅದಕ್ಕೆ ಇವತ್ತು ಒಂದು ಸ್ಪರ್ಧೆ ಏರ್ಪಡಿಸೋಣ ಅಂತ ನಿಮಗೋಸ್ಕರ ತೊಗೊಂಬಂದೆ. ಅಂದರೆ ರೀಪ್ಲೇಸ್ಮೆಂಟು ಬರೆಯೋ ಸ್ಪರ್ಧೆನ ಸೊ ಒಂದು 1000 ರುಪೀಸು ಬಹುಮಾನ ಇಟ್ಟು ಅದ್ರ ಪ್ರಕಾರ ಎಲ್ರಿಗೂ, ಕವಿಗೋಷ್ಠಿ ಸ್ಪಾನ್ಸರ್ ಅದು ಬೇರೆ ಥರ ಇದ್ದಾರೆ, ಬಟ್ ಇದು ನನ್ನಿಂದ ಒಂದು 1000 ರುಪೀಸು ಪ್ರೈಸ್ ಇಟ್ಟು ಅದಕ್ಕೆ ನಿಮ್ಮ ಕೈಯಲ್ಲಿ ಬರ್ಸೋಣ ಅಂತ ತೊಗೊಂಬಂದೆ. ಅದಕ್ಕೂ ಮುಂಚೆ ನಾನು ಬರೆದಿದ್ದು ಒಂದು ಸಲ ನಿಮಗೆ ಓದಿ ಹೇಳಿ, ಇದರಲ್ಲಿ ಕೆಲವೊಂದು ಸಾಲುಗಳನ್ನು ನಾನು ಹೆಂಗೆ ತೊಗೊಂಡೆ, ಯಾವ ರೀತಿ ಇಮೇಜಿನ್ ಮಾಡಿ ಬರೆದಿದ್ದು, ಈ ಥರದ್ದೆಲ್ಲ ನಿಮಗೆ ಕೆಲವೊಂದು ಯೂಸ್ ಆಗ್ಬೋದು. ಸಪೋಸ್ ನೀವು ಬರಿಬೇಕಾದ್ರೆ, ಈಗ ಸ್ಪರ್ಧೆಗೆ ನೀವು ಸಪೋಸ್ ತಯಾರಿ ನಡೆಸಿ ನೀವು ಬರಿಬೇಕಾದ್ರೆ ಯಾವ ರೀತಿ ಮಾಡಿದಾಗ, ಯಾಕಂದರೆ ಒಂದು ರೂಟ್ ಇದ್ದಾಗ ಎಕ್ಸಾಕ್ಟಾಗಿ ಬರೀದೇ ಇದ್ದವನು ಕೂಡ ಕವಿ ಆಗ್ಬಿಡ್ತಾನೆ. ಭಾವನೆಗಳು ತುಂಬ ಇರುತ್ತೆ, ಅದನ್ನು ಅವನಿಗೆ ಹೊರಗಡೆ ತರೋದು ಹೇಗೆ ಅಂತ ಗೊತ್ತಾಗ್ತಿರಲ್ಲ, ಒಂದು ಮಾರ್ಗ ಇರೋದಿಲ್ಲ. ಅದಕ್ಕೆ ಕಂಪ್ಲೀಟಾಗಿ ಈ ಹಾಡಿನ ಜೊತೆಗೆ ನಿಮಗೆ ಯಾವ ಯಾವ ರೀತಿನ ಭಾವನೆಗಳನ್ನು ತುಂಬೋದು, ಯಾವ ರೀತಿ ಲಿರಿಕ್ಸ್ನ ಆ್ಯಡ್ ಮಾಡೋದು, ಯಾವ ಪರಿಸ್ಥಿತಿನ ಹೆಂಗೆ ಕನ್ವರ್ಟ್ ಮಾಡ್ಕೋಬೇಕು, ಒಂದೇ ಸಾಲನ್ನು ಬೇರೆ ಸಾಲಾಗಿ ಹೆಂಗೆ ಕನ್ವರ್ಟ್ ಮಾಡ್ಕೋಬೇಕು ಪರಿಸ್ಥಿತಿ ತಕ್ಕನಂಗೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನಾಗೆ ನಾನು 4-5 ದಿನದಿಂದ ಟ್ರೈ ಮಾಡಿ ಬರೆದಿದ್ದು, ಪದಗಳೇ ಸಿಗಲಿಲ್ಲ. ಕೊನೆಗೆ ಈ ಟಫ್ ಕಂಪೋಸಿಷನ್ ಇದು ಅಂತ ಪದಗಳೇ ಸಿಗ್ತಾ ಇಲ್ಲ ಅನಿಸುತ್ತೆ ಅಂತ ನನಗೆ ಭಾವನೆ ಬಂತು. ಆದರೆ ಬರಿತಾ ಬರಿತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಂಗೂ ತುಂಬ ಒಳ್ಳೊಳ್ಳೆ ಪದಗಳು, ಒಳ್ಳೊಳ್ಳೆ ಸಾಹಿತ್ಯ ಸಿಗ್ತಾ ಹೋಯಿತು. ಕೊನೆಗೆ ಎಂಥ ಒಳ್ಳೆ ಹಾಡಿದು ಅಂತ ನನಗೆ ಅನ್ನಿಸ್ತು. ಯಾರು ಬೇಕಾದರೂ ಬರಿಬೋದು, ಅಷ್ಟು ಚೆನ್ನಾಗಿ ಪದಗಳು ಸಿಗ್ತಾ ಹೋಗುತ್ತೆ ಈ ಹಾಡಿಗೆ ಅಂತ ಆಮೇಲೆ ಅನಿಸ್ತು. ಬರಿಬೇಕಾದ್ರೆ ತುಂಬ ಕಷ್ಟ ಅನಿಸ್ತಾ ಇತ್ತು. ಸೊ ಇದು ಒರಿಜಿನಲ್ ಹಾಡು ಹೆಂಗೆ ಬರುತ್ತೆ ಅಂದರೆ, ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ, ಓ ಜೀವವೇ ಹೇಳಿಬಿಡು ನಿನಗೂ ಕೂಡ ಹೀಗೇನ, ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ಅಹ ಏನೋ ಒಂದು ಸಂಚಲನ, ಈ ಥರ ಬರುತ್ತೆ. ಸೊ ಅದೇ ದಾಟಿಲ್ಲೇ ನಾನು ನಿಮಗೆ ರಾಗ ಹೆಂಗೆ ಹಾಕಿರ್ತಾರೆ, ಲಘು ಗುರು ಹಾಕೋದು ಹೆಂಗೆ ಹೆಂಗೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇವತ್ತು ಮಾತ್ರ ಭಾವನೆ ಹೆಂಗೆ, ಸಾಲು ಹೆಂಗೆ ಕೂರಿಸ್ಬೇಕು, ಎಲ್ಲ ಥರ ರಫಾಗಿ ಬರ್ಕೊಳ್ಳೋದು ಹೆಂಗೆ, ನೀಟಾಗಿ ಮಾಡೋದು ಹೆಂಗೆ, ಪದಗಳನ್ನು ರೀಪ್ಲೇಸ್ ಮಾಡ್ಕೊಳ್ಳೋದು ಹೆಂಗೆ, ಎಲ್ಲ ರಫಾಗೆ ಹೇಳಿದ್ದೆ ಹೇಳೋದ್ರಲ್ಲಿ. ಈ ಕಂಪ್ಲೀಟಾಗಿ ಅದೊಂದು ಟಾಪಿಕನ್ನು ಕಂಪ್ಲೀಟ್ ಮಾಡಿಬಿಡ್ತೀನಿ ಈ ಸಾಂಗಿಂದ.
ಓ ಮೌನದ ಪ್ರೇಮಮಯಿ, ತೊಡಿಸು ಒಲವ ಆಭರಣ, ನೀ ಸುರಿಯುವ ಮಳೆ ಹನಿಗೆ ನನ್ನ ಎದೆಯೇ ಆವರಣ. ಈ ಮೌನವ ತೇಲಿ ಬಿಡು, ಪ್ರೇಮ ಗೀತೆ ಹಾಡೋಣ. ಓ ಮೌನದ ಪ್ರೇಮಮಯಿ, ತೊಡಿಸು ಒಲವ ಆಭರಣ, ಓ ತೊಡಿಸು ಒಲವ ಆಭರಣ. ಜೇನಿನ ಮಳೆ ನಿನ್ನ ಮಾತಲ್ಲಿ, ಪ್ರೀತಿಯ ನದಿ ನಿನ್ನ ಎದುರಲ್ಲಿ, ಸಾಗರವನ್ನು ಸೇರಿದೆ ಇಲ್ಲಿ ಅದೇ ಈ ಮನ. ನಿನ್ನ ಕಣ್ಣ ಮೇಲೆ ನಾನು ಒಂದು ದೂರು ನೀಡಲೇನು, ನನ್ನ ನಾನೇ ಕಳೆದುಕೊಂಡು ನ್ಯಾಯವನ್ನು ಬೇಡಲೇನು, ತೋಳಲೀಗ ಬಂದಿಯಾಗು ಜೀವಾವಧಿನ. ಓ ಮೌನದ ಪ್ರೇಮಮಯಿ, ತೊಡಿಸು ಒಲವ ಆಭರಣ, ನೀ ಸುರಿಯುವ ಮಳೆ ಹನಿಗೆ ನನ್ನ ಎದೆಯೇ ಆವರಣ, ಓ ನನ್ನ ಎದೆಯೇ ಆವರಣ. ನೆಕ್ಸ್ಟ್ ಎರಡನೇ ಚರಣ. ಕೆನ್ನೆಯ ಮೇಲೆ ಸಣ್ಣ ಗುಳಿಯೊಂದು ತುಂಬಿದೆ ನಾನು ಇಬ್ಬನಿಯ ತಂದು, ಹಾಡಿದೆ ಅಲ್ಲೇ ನೀನು ಬೇಕೆಂದು ಏನು ಕಾರಣ. ಸ್ವಪ್ನ ಹೂವ ಕಟ್ಟಿ ನಾನು ಪ್ರೀತಿಯಿಂದ ಮುಡಿಸಲೇನು, ನಿನ್ನ ಹೃದಯದಾರಿಯೂರು ಸೇರಲೆಂದು ನಿಂತೆ ನಾನು, ಹೇಳು ಹೇಗೆ ನಡೆಯಬೇಕು ಎಲ್ಲಿ ನಿಲ್ದಾಣ. ಓ ಮೌನದ ಪ್ರೇಮಮಯಿ, ತೊಡಿಸು ಒಲವ ಆಭರಣ, ನೀ ಸುರಿಯುವ ಮಳೆ ಹನಿಗೆ ನನ್ನ ಎದೆಯೇ ಆವರಣ. ಈ ಮೌನವ ತೇಲಿ ಬಿಡು, ಪ್ರೇಮ ಗೀತೆ ಹಾಡೋಣ. ಓ ಮೌನದ ಪ್ರೇಮಮಯಿ, ತೊಡಿಸು ಒಲವ ಆಭರಣ, ಓ ತೊಡಿಸು ಒಲವ ಆಭರಣ.
ಸೊ ಇದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ನಾನು ಆಗಲೇ ನಿಮ್ಗೆ ಹೇಳ್ದಂಗೆ ಪದಗಳು ಯಾವ ರೀತಿ ತಗೊಳ್ತಾ ಹೋಗಬೇಕು, ಯಾವ ರೀತಿ ಬರ್ತಾ ಹೋಗಬೇಕು ಅಂದರೆ, ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂತ ಅಂದರೆ, ಈಗ ಒಂದು ಫೋನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಏನಂತ ಅಂದರೆ, ನಾ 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 ಈ ರೀತಿ ಟ್ಯೂನ್ ಹೆಂಗೆ ಬರ್ತಾ ಹೋಗುತ್ತೆ ಆ ರೀತಿ ನೀವೇ ಪೂರ್ತಿ ಒಂದು ಟ್ಯೂನ್ ಥರ ಮಾಡಿಟ್ಕೊಳ್ಳಿ. ಆ ಟ್ಯೂನು ಕಿವಿಲಿ ಹಾಕ್ಕೊಂಡು 24 ಗಂಟೆ ನಿಮ್ಗೆ ಯಾವಾಗ ಟೈಮ್ ಆಗುತ್ತೋ ಅವಾಗ, ರಜಾ ಇರುವಾಗಲೋ ಇನ್ನೊಂದು ನಿಮ್ಗೆ ಯಾವಾಗ ಆಗುತ್ತೆ ಅವಾಗ ಕೇಳ್ತಾನೆ ಇರಿ. ಅದನ್ನು ಎನಿ ಟೈಮ್ ಕೇಳ್ತಾನೆ ಇರಿ. ಅದು ಆ ಸಾಲು ಆ ಪರಿಸ್ಥಿತಿನೇ ಅದೇ ಕೊಟ್ಬಿಡುತ್ತೆ. ಈಗ ನಿಮ್ಗೆ ಏನೋ ಒಂದು ಜ್ವರ ಬಂದಿತ್ತು ಅಂದ್ಕೊಳ್ಳಿ, ಇಲ್ಲ ನೀವು ಯಾವುದೋ ಒಬ್ರು ಹೂವು ಮುಡಿಸ್ತಾ ಇರೋದು ಯಾವುದೋ ಒಂದು ಪಿಕ್ಚರ್ ನೋಡಿದ್ರಿ ಅಂದ್ಕೊಳ್ಳಿ, ಅದೇ ಆ ಸಾಲನ್ನು ನಿಮ್ಗೆ ಬೇಕಾಗಿರೋ ಸಾಲನ್ನು ಅದೇ ಕೊಟ್ಬಿಡುತ್ತೆ. ಮತ್ತು ಟ್ಯೂನು ನೀವು ಎನಿ ಟೈಮ್ ಗುನುಗ್ತಾನೇ ಇರಬೇಕು. ಇಲ್ಲ ಆ ಹಾಡನ್ನೇ ಗುನುಗ್ತಾ ಇರಿ, ಪರವಾಗಿಲ್ಲ, ಆ ಹಾಡನ್ನೇ ಎನಿ ಟೈಮ್. ಈಗ ಹೆಂಗೆ ನಾವು ಒಂದೇ ಹಾಡನ್ನು ಗುನುಗ್ತಾ ಇದ್ರೆ ನಮ್ಮ ಮೈಂಡಲ್ಲಿ ಅದೇ ಹಾಡು ಓಡ್ತಾ ಇರುತ್ತೋ, ಆ ಥರ ನೀವು ಯಾವ ಹಾಡಿಗೆ ರೀಪ್ಲೇಸ್ಮೆಂಟ್ ಬರೀಬೇಕು ಅಂತ ಇದ್ರೆ ಆ ಹಾಡನ್ನೇ 24 ಗಂಟೆ ಗುನುಗ್ತಾನೆ ಇರಿ, ಇಲ್ಲ ಹೆಡ್ಫೋನ್ ಹಾಕೊಂಡು ಆ ಟ್ಯೂನ್ನೇ ಕೇಳ್ತಾನೆ ಇರಿ. ಅದು ಯಾವುದೋ ಒಂದು ಪರಿಸ್ಥಿತಿಲಿ ಆ ಸಾಲು ಅದೇ ಕೊಟ್ಬಿಡುತ್ತೆ. ಓ ಬಣ್ಣದ ಹಕ್ಕಿಗಳೇ ಬನ್ನಿ ಎಲ್ಲ ಹಾಡೋಣ. ನೋಡಿ, ನಂಗೆ ಬಂದೇ ಬಿಡುತ್ತೆ ಈ ಹಾಡು ಹಾಡ್ತಾ ಹಾಡ್ತಾ. ಓ ಬಣ್ಣದ ಹಕ್ಕಿಗಳೇ ಹಕ್ಕಿಗಳೇ ಬನ್ನಿ ಎಲ್ಲ ಹಾಡೋಣ. ಇದು ಎರಡನೇ ಇದಕ್ಕೆ ಲಾಸ್ಟಿಗೆ ಬರುತ್ತಲ್ಲ, ಈ ಮೌನವ ತೇಲಿ ಬಿಡು ಬರುತ್ತಲ್ಲ, ಅದಕ್ಕೂ ಕೂಡ ಆಗುತ್ತೆ ನೋಡಿ. ಓ ಬಣ್ಣದ ಹಕ್ಕಿಗಳೇ ಬನ್ನಿ ಎಲ್ಲ ಹಾಡೋಣ. ಇದು ಯಾವ ರೀತಿ ಟ್ಯೂನ್ ಮಾಡಿದ್ದಾರೆ ಅಂದರೆ ಹರಿಕೃಷ್ಣ ಅವರು, ಈ 2-4 ಸಾಲು ಒಂದೇ ದಾಟಿಲ್ ಬಂದು, ಇದು ಸೇಮ್ ಲಘುಗುರು ಸೇಮ್ ಒಂದೇ ದಾಟಿದು ಲೈನು, ಬಟ್ ಇದನ್ನ ಬೇರೆ ರೀತಿಲಿ ಹೇಳಿ ಎಂಡ್ ಮಾಡ್ತಾರೆ. ಎಂಡ್ ಮಾಡಿ ಮತ್ತೆ ಇದಕ್ಕೆ ಕನೆಕ್ಷನ್ ಕೊಡ್ತಾರೆ ಪಲ್ಲವಿಗೆ. ಇದು ವಂಡರ್ಫುಲ್ ಕಂಪೋಸಿಷನ್ ನಿಜವಾಗ್ಲೂ. ಸೇಮ್ ನೋಡಿ, ಈಗ ನೋಡಿ, ಇದನ್ನು ಸ್ಟಾರ್ಟಿಂಗ್ ಥರನೂ ಹೇಳ್ತೀನಿ, ಇಲ್ಲ ಇದನ್ನೇ ಹೇಳ್ತೀನಿ ನೋಡಿ. ಓ ಮೌನದ ಪ್ರೇಮಮಯಿ, ಇದು ಬೇರೆ, ಇದು ಅದೇ ಒಂದು ಲೈನ್ ಪಲ್ಲವಿ ಥರ ಬಂತ. ನೆಕ್ಸ್ಟ್ ಇದೇ ಲೈನ್ನ ಇಲ್ಲಿ ಹೇಳ್ತೀನಿ ನೋಡಿ. ಓ ಮೌನವ ಪ್ರೇಮಮಯಿ ಪ್ರೇಮ ಗೀತೆ ಹಾಡೋಣ. ಇದನ್ನ ಇಲ್ಲಿ ಹೇಳ್ತೀನಿ ನೋಡಿ, ಹಿಂಗೆ ಅಂದ್ರೆ ಪ್ರೇಮ ಗೀತೆಯ ಹಾಡೋಣ ತೊಡಿಸು ಒಲವ ಆಭರಣ, ಹೆಂಗಿದೆ ಅಲ್ವಾ? ಅಂದರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಉಲ್ಟಾ. ನೀವು ಜಾಕಿ ಮೂವಿಲಿ ಬೇಕಾದ್ರೆ ಹರಿಕೃಷ್ಣ ಅವ್ರದ್ದು ಇನ್ನೊಂದು ಎಕ್ಸ್ಪೆರಿಮೆಂಟ್ ನೋಡ್ಬೋದು. ಅದು ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಅಂತ ಬರುತ್ತೆ. ಬಟ್ ಎಕ್ಕ ರಾಜ ರಾಣಿನೂ ಹಾಗೆ ಕಂಪೋಸ್ ಮಾಡಿರ್ತಾರೆ. ಎಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ, ಹಂಗೆ ಬರುತ್ತೆ ಅದೇ. ಬಟ್ ಆ ಸಾಂಗ್ನ ತಗೊಂಡಿಲ್ಲ, ಅದೇ ದಾಟಿಲ್ಲ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಕಂಪೋಸ್ ಮಾಡ್ತಾ ಹೋಗ್ತಾರೆ. ನಾನು ಅದಕ್ಕೆ ಕಾಲೇಜಲ್ಲಿದ್ದಾಗ ಹೆಂಗೆ ಮಾಡ್ತಾ ಇದ್ದೆ ಅಂದರೆ, ಎಕ್ಕ ರಾಜ ರಾಣಿನ ಶಿವ ಅಂತ ಹೋಗುತ್ತಿದ್ದೆ ಕಂಪೇರ್ ಮಾಡಿ ಹೇಳ್ತಾ ಇದ್ದೆ. ಈಗ ಎಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ, ಈ ರೀತಿ ಹಾಡು ಮಾಡಿದಾರಲ್ಲ ಟರ್ನು. ನಾನು ಅದನ್ನ ಶಿವ ಅಂತ ಹೋಗುತ್ತಿದ್ದೆ ಮಾಡ್ತೆ. ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಆಕ ಕಾಕ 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 ಅಂದರ್ವಾರ್ ಅಂದರ್ವಾರ್ ಅಂತ ಆಡ್ತಾ ಇದ್ದೆ. ಸೊ ಈ ಥರ ಈ ಒಂದೇ ಒಂದೇ ಲೈನ್ನ ಬೇರೆ ಬೇರೆ ಆ ಪಿಕ್ಚರಲ್ಲೇ ಬೇರೆ ಬೇರೆ ಸಾಂಗ್ಗೆ, ಅಂದರೆ ಇಲ್ಲಿ ಬರೋ ಲೈನ್ನ ಇಲ್ಲಿ ಬೇರೆ ಥರ ಮಾಡಿ, ಇಲ್ಲಿಂದ ಬೇರೆ ಥರ ಮಾಡಿ ಹರಿಕೃಷ್ಣ ಅವರು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾರೆ. ವಂಡರ್ಫುಲ್ ನಿಜವಾಗ್ಲೂ ಹೇಳಬೇಕು ಅಂದರೆ. ಮತ್ತು ನೀವು ಸಾಂಗ್ ಬರಿಬೇಕಾದ್ರೆ ಟ್ಯೂನ್ ಕಂಪ್ಲೀಟ್ ಕೇಳ್ತಾನೆ ಇರ್ತೀರಲ್ಲ, ಆವಾಗ ಬಾಯಿಗೆ ಯಾವುದೋ ಒಂದು ಲೈನ್ ಬಂದೇ ಬರುತ್ತೆ, ಆ ಪರಿಸ್ಥಿತಿಗೆ ಒಂದು ಬಂದ್ಬಿಡುತ್ತೆ ಇದ್ದಕ್ಕಿದ್ದಂಗೆ. ಆವಾಗ ಏನು ಮಾಡಿ ಅಂದರೆ, ನಾನು ಮೊನ್ನೆ ಬೇಂದ್ರೆ ಅವ್ರದ್ದು ನಾಲ್ಕು ತಂತಿ ಪುಸ್ತಕ ಓದ್ತಾ ಇದ್ದೆ. ಆ ಪುಸ್ತಕದಲ್ಲಿ ಅವರ ಹಸ್ತಪ್ರತಿ ಏನು ಇಟ್ಕೊಂಡಿದ್ರು ಅದನ್ನು ಪಬ್ಲಿಷ್ ಮಾಡಿದ್ದಾರೆ ನಾಲ್ಕು ತಂತಿ ಪುಸ್ತಕದಲ್ಲಿ. ನಂಗೆ ಅವಾಗ ಅನ್ನಿಸ್ತು, ಬೇಂದ್ರೆ ಅಂತ ದೊಡ್ಡ ಕವಿನೇ ಸಾಲುಗಳು ಅವ್ರು ಕೂತಾಗ ಬರ್ತಾ ಇತ್ತು ಅಂತ ಹೇಳಕ್ ಚಾನ್ಸೇ ಇಲ್ಲ. ಆ ಸಾಲುಗಳು ಬೇರೆ ಎಲ್ಲಿಂದನೋ ಬರೋ ಅಂಥದ್ದು, ಅದು ಬಂದಾಗ ಬರ್ದಿಟ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಮರ್ತೋಗ್ಬಿಡುತ್ತೆ ಅಂತ. ಈಗ ಟ್ಯೂನ್ ಹೆಂಗೆ ಮರ್ತೋಗುತ್ತೆ, ಆ ಥರ ಸಾಲುಗಳು ಯಾವುದೋ ಒಂದು ಶಕ್ತಿ ಕೊಡೋ ಅಂಥದ್ದು, ಅದು ಮರ್ತೋಗ್ಬಿಡುತ್ತೆ. ಬೇಂದ್ರೆ ಅವ್ರ ಹಸ್ತಪ್ರತಿಲಿ ನಾಲ್ಕು ತಂತಿ ಪದ್ಯ ಇಲ್ಲ ಗರಿ ಪದ್ಯದಲ್ಲಿ ಕೆಲವೊಂದು ಯಾವುದೋ ಒಂದು ಪದ್ಯಗಳಲ್ಲಿ ಬಂದಿರೋ ಪದಗಳೆಲ್ಲ ಸಾಲ್ ಥರ ಸುಮ್ಮನೆ ಹಂಗೆ ಬಾಯಿಗೆ ಬಂದಂಗೆ ಗೀಚಿ ಗೀಚಿ ಬರ್ಕೊಂಡಿದ್ದಾರೆ. ಅಂತ ದೊಡ್ಡ ಕವಿನ ಹಂಗೆ ಮಾಡ್ಬೇಕಾದ್ರೆ ನಾವು ಯಾಕೆ ಆ ರೀತಿ ಮಾಡಬಾರ್ದಲ್ವಾ? ಸೊ ಇದು ನಂದು ಬೆಳಗ್ಗೆ ಟಿಫನ್ ಆಗೋಕ್ಕಿಂತ ಮುಂಚೆ, ಇಲ್ಲ ಬೆಳಗ್ಗೆ ಎದ್ದಾಗ, ಇಲ್ಲ ರಾತ್ರಿ ಲೇಟಾಗಿ ಮಲಗುವಾಗ ಅದನ್ನೇ ಗುನುಗ್ತಾ ಇದ್ದೆ. ನನಗೆ ಯಾಕೆ ಏನು ಉಳಿತಾ ಇಲ್ವಲ್ಲ, ನಂಗೆ ಏನಾರ ಆ ಶಕ್ತಿ ಹೋಗ್ಬಿಡ್ತಾ ಅಂತ ತುಂಬ ಕಾಡೋಕ್ಕೆ ಶುರು ಆಯಿತು. ಬಟ್ ಆದ್ರೂ ತುಂಬ ಡೀಪಾಗಿ ಅದೇ ಟ್ಯೂನ್ನೇ ಗುನುಗ್ತಾ ಇದ್ದಿದ್ರಿಂದ ಇಮಿಡಿಯೇಟ್ ಅದು ಒಂದೊಂದೇ ಸಾಲು ಯಾವಾಗಲೂ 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 ಆಫೀಸಿಗೆ ಬೈಕಲ್ಲಿ ಹೋಗ್ತಾ ಇರ್ತೀನಿ, ಅಲ್ಲೊಂದು ಸಾಲು ಉಳಿಯುತ್ತೆ, ಅದನ್ನು ಹಂಗೇ ನೆನಪಲ್ಲಿ ಇಟ್ಕೊಂಡು ಅದೇ ಗುಂಗಲ್ಲಿ ಮತ್ತೆ ಹೋಗಿ ಬರ್ದಿಟ್ಕೊಂಡ್ಬಿಡ್ತೀನಿ. ಆ ಥರ ಮೈಂಡಲ್ಲಿ ಸ್ಟೋರ್ ಮಾಡಿ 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 ಇಟ್ಕೊಂಡಿರೋದು. ನಾವು ಹಿಂಗೆ ಕೂತಾಗ, ನಾನು ಕೂತಾಗ ಹಿಂಗೆ ಬಂದ್ಬಿಡ್ತು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನಾನು ರಫ್ ನೋಟ್ನು ನಿಮಗೆ ತೋರಿಸ್ತಿದ್ದೀನಿ. ನೀವೀಗ ರೀಪ್ಲೇಸ್ಮೆಂಟು ಯಾವುದೇ ಸಾಂಗ್ ಬರಿಬೇಕಾದ್ರೆ ಈ ಕಲ್ಪನೆಯನ್ನು ಬೇಕಾದ್ರೆ ನೀವು ಕಾಪಿ ಮಾಡ್ಕೊಳ್ಳಿ, ಬೇರೆ ಏನೂ ಅಭ್ಯಂತರ ಇಲ್ಲ. ಈಗ ನೋಡಿ, ನಾನು ಮೊದಲು ಬರ್ದಿದ್ದ ಸಾಲು ಬಾಬಾರೆ ನೀವು ಚೆಲುವೆ, ಎಣಿಸು ನನ್ನ ಕನಸುಗಳ, ಬಾ ಇಲ್ಲಿಯೇ ಪ್ರೇಮಮಯಿ, ತೊಡಿಸು ಒಲವ ಆಭರಣ. ಈ ಲೈನ್ನ ನಾನು ನನ್ನ ಒರಿಜಿನಲ್ ಪಲ್ಲವಿಗೆ ಎತ್ಕೊಂಡಿದ್ದು. ಇಲ್ಲಿ ನೋಡ್ಬೋದು ನೀವು ಒರಿಜಿನಲ್ ಪಲ್ಲವಿಗೆ. ನನ್ನ ಬಳನೆ ನೋಡುವೆನು, ಕರಗಿ ಹೋಗಿ ನನ್ನ ಮನ, ಸಾವಿಲ್ಲದ ಅಮೃತವು ನಿನ್ನ ಹೃದಯ ಒಂದೇನ. ನೋಡಿ, ಎಲ್ಲೆಲ್ಲಿಯೂ ಕಾಣುವಳು ಮೂಡಿ ದೂಡಿ ಬಂದೆ ಸ್ವರ್ಗಾನ. ಈ ರೀತಿ. ನಾ ಎಲ್ಲವ ಮರೆತಿಹೆನು, ಹಗಲೋ ಇರುಳೋ ಸಂಜೆನ. ಓ ಪ್ರೇಮವೇ ಹಾಡಿಬಿಡು, ಅವಳ ಉಸಿರೇ ಸಂಗೀತ. ಓ ಒಲವೇ ನೀ ಬಂದು ಬಿಡು, ಯುಗಳ ಗೀತೆ ಹಾಡೋಣ. ಈ ಸಾಲು ಇಷ್ಟ ಆಗಿ ಇದನ್ನು ಪ್ರೇಮ ಗೀತೆ ಹಾಡೋಣ ಅಂತ ಮಾಡಿಕೊಂಡೆ. ನೋಡಿ, ಪ್ರೇಮ ಗೀತೆ ಹಾಡೋಣ ಅಂತ ನಾನು ಅಲ್ಲಿ ಫೈನಲ್ ಮಾಡಿಕೊಂಡೆ. ನೋಡಿ, ತೊರೆದು ಬಿಡು ನೀನು ಈ ಮೌನ, ಈ ಥರ ಉಳಿದಿತ್ತು, ಅದು ಬರೆದಿಟ್ಕೊಂಡಿದ್ದು. ಆಮೇಲೆ ನೋಡಿ, ಚರಣದಲ್ಲಿ ಉಳಿದಿದ್ದು. ಚರಣ ಯಾವ ರೀತಿ ಬರುತ್ತೆ ಅಂದರೆ, ಅಲ್ಲ, ಚರಣ ಎಂಡಲ್ಲಿ ಏಳು ಬಣ್ಣ ಮಳೆಯ ಬಿಲ್ಲು ನಿನ್ನ ಕಣ್ಣ ಕಾಂತಿಯಲ್ಲೂ, ನಾನು ಎಲ್ಲಿ ಇರುವೆ ಏನೋ ಹುಡುಕಿ ನಿನ್ನ ಎಲ್ಲೆಲ್ಲೂ. ನಾನ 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 ನಾನ. ಸೊ ಈ ರೀತಿ ಬರ್ತಾ ಹೋಗುತ್ತೆ. ನೀವು ಅದಕ್ಕೋಸ್ಕರ ಏನೇ ಇರಲಿ, ಏನೇ ಸಾಲು, ಅದೇ ಗುಂಗಲ್ಲಿರಿ, ಆ ಸಾಲು ಏನೋ ಒಂದು ಒಳೆದು ಬಿಡುತ್ತೆ. ಈಗ ನೋಡಿ, ಈಗ ಜಯಂತ್ ಕಾಯ್ಕಿಣಿಯವರು ಬರೀತಾರೆ, ಇರುಳಲ್ಲಿ ಜ್ವರದಂತೆ ಕಾಡಿ ಈಗ ಹಾಯಾಗಿ ನಿಂತಿರುವೆ ಸರಿಯೇನು. ಸೊ ಈ ಥರ ಬರಿಬೇಕಾದ್ರೆ ಅವ್ರಿಗೆ ಸಪೋಸ್ ಕಲ್ಪನೆ ಮಾಡೇ ಬರ್ದಿರ್ಬೋದು, ಇಲ್ಲ ಅವ್ರಿಗೆ ಜ್ವರ ಬಂದಿತ್ತು, ಇಲ್ಲ ಜ್ವರ ಬಂದಿರೋರ್ನ ಯಾರನ್ನೋ ಅವ್ರು ನೋಡಿರ್ಬೋದು, ಆ ಥರ ಏನಾದ್ರೂ ಇರ್ಬೋದಲ್ವ. ಆ ಟೈಮಲ್ಲೇ ಕರೆಕ್ಟಾಗಿ ಆ ಪರಿಸ್ಥಿತಿ ಉಳಿಯುತ್ತೆ. ನಾನು ಮೊನ್ನೆ ನಿಮಗೆ ಇದು ಹೇಳಿದೆ ನೋಡಿ.
ಶರದಿಯಾವಿಯಿಂದ ನಾವು ಅಂಬರಕ್ಕೆ ಸಾಗೋದು, ಚಂದಮಾಮನಂದ ಪಡೆದು ಮಳೆ ಬೆರೆಯೋದು, ಈ ಥರ ಬರ್ದಿದ್ದೆ. ಬಟ್ ಇದೇ ಕಲ್ಪನೆನ ಇನ್ನೊಂದು ಕಡೆ ಯಾವುದೋ ಒಂದು ಸಾಂಗ್ ಬರೆಯೋ ಕಾಂಪಿಟೇಷನಲ್ಲಿ ನಂಗೆ ಯೂಸ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಈ ಕಲ್ಪನೆ ಚೆನ್ನಾಗಿದೆ ಅಂತ. ಆವಾಗ ಟ್ಯೂನ್ ಹೆಂಗಿತ್ತಂದರೆ, ತಾರರರರ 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 ಈ ರೀತಿ ಇತ್ತು. ಆವಾಗ ನಾನು ಇದೇ ಕಲ್ಪನೆ ಈ ಥರ ಚೇಂಜ್ ಮಾಡಿಕೊಂಡೆ. ಕಡಲಾವಿಯ ಬೆರೆತು ಇಬ್ಬರು ಬಾನಿಗೆ ಹೋಗೋಣವೇ, ಶಶಿಯ ಚುಂಬಿಸಿ ಮಳೆಯ ಬೆರೆತು ಭೂಮಿಗೆ ಬೀಳೋಣವೇ. ಈ ಥರ ನೀವು ಯಾವುದೋ ಒಂದು ಸಾಲು ಒಳ್ದಿರುತ್ತೆ, ಬಟ್ ಆ ಸಾಲು ಅಲ್ಲಿಗೆ ಸರಿ ತೋಚ್ತಾ ಇರಲ್ಲ, ಇಲ್ಲ ನಿಮಗೆ ಬೇರೆ ಸಾಲೇನೋ ಒಳ್ಳೆ ಸಾಲು ಉಳಿದು ಬಿಡುತ್ತೆ. ಆ ಸಾಲಿಗೆ ಈಗ ಇದು ಒರಿಜಿನಲ್ ಸಾಂಗ್ ನೋಡಿ, ಈಗ ಇದು ನಿನ್ನ ಕಣ್ಣ ಮೇಲೆ ನಾನು ಒಂದು ದೂರು ನೀಡಲೇನು, ಈ ಥರ ಏನೋ ಒಂದು ಕಲ್ಪನೆ ಉಳಿದಿರುತ್ತೆ. ನೀವು ಇದನ್ನು ಈ ಸಾಲನ್ನೇ ಈ ಸಾಲಿಗೆ ಹೆಂಗೆ ಕನ್ವರ್ಟ್ ಮಾಡೋದು ಅನ್ನೋ ಚಾಕಚಕ್ಯತೆನ ಕಲೀಲೇಬೇಕಾಗುತ್ತೆ. ಇಲ್ಲಾಂದರೆ ಆ ಪದನ ಇಲ್ಲೆಲ್ಲಿ ಸೇರಿಸೋದು, ಈ ಪದನ ಅಲ್ಲೆಲ್ಲಿ ಸೇರಿಸೋದು ಅನ್ನೋದು ಕನ್ಫ್ಯೂಷನ್ ಆಗಿಬಿಡುತ್ತೆ. ನೀವು ಈ ಕಲ್ಪನೆನೇ ಈ ಚಿಕ್ಕ ಸಾಲು ಮಾಡೋವಂಷ್ಟು ಕೆಪಾಸಿಟಿ ಇರಬೇಕು. ಇಲ್ಲಿರೋ ಚಿಕ್ಕ ಸಾಲನ್ನೇ ಇಲ್ಲಿರೋ ದೊಡ್ಡ ಸಾಲಾಗಿ ಕನ್ವರ್ಟ್ ಮಾಡೋ ಕೆಪಾಸಿಟಿ ಇರಬೇಕು. ನಾನಿಲ್ಲಿ ಚರಣ ಉದ್ದ ಸಾಲು ಬರ್ದಿದ್ದೀನಲ್ಲ, ಇದೆಲ್ಲ ಮೊದಲು ಇಲ್ಲಿ ಹೊಳೆದಿದ್ದು ಈ ಸಾಲಿಗೆ. ಈ ಸಾಲಿಗೆ ಬೇರೆ ಪದಗಳು, ಒಳ್ಳೊಳ್ಳೆ ಪದಗಳು ಸಿಕ್ಕಿದ್ಮೇಲೆ ಅದನ್ನ ಇಲ್ಲಿ ತಂದು ಇದನ್ನು ಉದ್ದ ಮಾಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕನಸ ಹೂವು ಅಂತ ಹಾಕಿದೆ. ಇಲ್ಲಿ ಎಲ್ಲ ಕಡೆ ಒತ್ತಕ್ಷರ ಬರುತ್ತೆ ನೋಡಿ. ಇಲ್ಲಿ ನನ್ನ ಕಣ್ಣ ನಿನ್ನ ಕಣ್ಣ ಮೇಲೆ ಈ ಥರ ಬಂದಾದ್ಮೇಲೆ ಸ್ವಪ್ನ ಹೂವ ಕಟ್ಟಿ ನಾನ್ ಕನಸ ಹೂವ, ಕನಸ ಅಂದರೆ ಅಲ್ಲೇನೋ ಡಿಸ್ಟರ್ಬೆನ್ಸ್ ಆಗೋ ಥರ ಫೀಲ್ ಆಯಿತು. ಸೊ ಈ ಥರ ಪದಗಳು ನೀವು ಅದನ್ನು ತೆಗೆದು ಇಲ್ಲಿ ಹಾಕೋದು, ಇದನ್ನು ತೆಗೆದು ಅಲ್ಲಿ ಹಾಕೋದು, ಈ ಉದ್ದ ಸಾಲನ್ನ ಗಿಡ್ಡ ಸಾಲು ಮಾಡೋದು. ನೆಕ್ಸ್ಟು ಬೇರೆ ಏನೋ ಕಲ್ಪನೆ ಉಳಿದಿರುತ್ತೆ. ಈಗ ನಾನು ಹೇಳಿದ್ನಲ್ಲ ಇಲ್ಲಿ ಏಳು ಬಣ್ಣ ಮಳೆಯ ಬಿಲ್ಲು ನಿನ್ನ ಕಣ್ಣ ಕಾಂತಿಯಲ್ಲೂ, ಅದನ್ನು ಇಲ್ಲೆಲ್ಲರೂ ಈ ಸಾಲ್ ಶಾರ್ಟ್ ಸಾಲಿಗೆಲ್ಲರೂ ಸೇರಿಸ್ಬೋದು ನೋಡಿ. ನೋಡಿ ಏನು ಜೇನಿನ ಮಳೆ ನಿನ್ನ ಮಾತಲ್ಲಿ ಇತ್ತಲ್ಲ, ಆ ಥರ ಮಳೆಯ ಬಿಲ್ಲು ಏಳು ಬಣ್ಣದಲ್ಲಿ, ನಿನ್ನದೇ ಕಣ್ಣ ಕಾಂತಿಯಲ್ಲಲ್ಲಿ, ಈ ಥರ ಆ ಉದ್ದ ಸಾಲನ್ನ ಈ ಥರ ಶಾರ್ಟ್ ಸಾಲಾಗಿ ಕನ್ವರ್ಟ್ ಮಾಡುವಷ್ಟು ನಿಮಗೆ ಅದು ಬರಬೇಕು. ಮತ್ತು ಏನೇ ಆಗಲಿ ತುಂಬ ಹಾಡುಗಳು ಇಷ್ಟಪಡಿ ಕಂಪ್ಲೀಟಾಗಿ ಆ ಟ್ಯೂನ್ ಗುಂಗಲ್ಲೇ ಇರಿ. ಈಗ ನಾನು ಕೊಟ್ಟಿರೋ ಸ್ಪರ್ಧೆ ಕಾಂಪಿಟೇಷನ್ಗೆ ನೀವು ಯಾವುದೋ ಆಲೋಚನೆ ಆಲಾಪನೆಗೋ, ಇಲ್ಲ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆಗೋ, ಇಲ್ಲ ಪರವಶನಾದೆನೋಗೋ, ಯಾವುದೋ ಒಂದು ಬರೀಬೇಕಂದ್ರೆ ಹಾಡು ಕಂಪ್ಲೀಟು ಅದೇ ಹಾಡನ್ನೇ ಗುನುಗ್ತಾರೆ, ನಿಮ್ಗೆ ಹೊಸ ಸಾಲು ಒಳದೇ ಒಳೆಯುತ್ತೆ, ಈ ಪ್ರಾಮಿಸ್ಸು. ಈ ಸ್ಪರ್ಧೆಗೆ ಎಷ್ಟು 1000 ರುಪೀಸು ಬಹುಮಾನವಾಗಿ ಇಟ್ಟಿದ್ದೀವಿ. ನೀವು ಯಾವ ಹಾಡಿಗಾರ ರೀಪ್ಲೇಸ್ಮೆಂಟ್ ಬರಿಬೋದು, ಯಾವ ಥರನಾದರೂ ಬರಿಬೋದು. ಬಟ್ ಮ್ಯಾಕ್ಸಿಮಮ್ ನನ್ನ ಸಜೆಷನ್ ಏನಂದರೆ, ಯಾವುದೋ ಒಂದು ಹುಡುಗ ಹಾಡಿರೋ ಸಾಂಗ್ನ ಹುಡುಗಿ ಹಾಡೋ ಥರ ಬರೀರಿ. ಈಗ ನೀನೆಂದರೆ ನನ್ನೊಳಗೆ ಹಾಡನ್ನು ಓ ನಲ್ಮೆಯ ನಾವಿಕನೆ ಅಂತ ಫೀಮೇಲ್ ವರ್ಷನ್ ಇದೆ. ಸೊ ಪರವಶನಾದೇನೋ ಇದೆ, ತನ್ಮಯಳಾದೇನೋ ತಿಳಿಯುವ ಮುನ್ನವೇ, ಈ ಥರ ಫೀಮೇಲ್ ವರ್ಷನಲ್ಲಿ ಬರುತ್ತೆ. ನೀವೀಗ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ ಚೂಸ್ ಮಾಡಿದ್ರೆ, ಫೀಮೇಲ್ ಅದನ್ನು ಬರೆದಾಗ, ಫೀಮೇಲ್ ಬಾಯಲ್ಲಿ ಬರುವಾಗ ನೀವು ಬರ್ದಿರೋ ಸೆಲೆಕ್ಟ್ ಆದರೆ ನೀವು ಹೆಂಗೆ ಬರಿಬೋದು ಅನ್ನೋ ಥಿಂಕ್ ಮಾಡಿ ಬರ್ಕೊಳ್ಳಿ. ಇದು ನನಗೆ ನೀವು ಸಾಗರಿಯೇ ಸಾಗರಿಯೇ ಹಾಡು ಕೇಳಿರ್ಬೋದು, ಸಾಗರಿಯೇ, ಸೊ ಈ ಸಾಂಗ್ ಕೇಳಿರ್ಬೋದು. ಇದರಲ್ಲಿ ಹೆಂಗೆ ಬರುತ್ತೆ ಅಂದರೆ, ಸಾಗರ ಅನ್ನೋದು ಗಂಡು, ಹುಣ್ಣಿಮೆ ಅನ್ನೋದು ಹೆಣ್ಣು. ಬಟ್ ಆ ಹಾಡನ್ನು ಪೂರ್ತಿ ಕೇಳಿ ನೀವು, ಸಾಗರಿಯೇ ಅಂತ ಅವನು ಹಾಡ್ತಾನೆ. ಅಂದರೆ ಸಾಗರನ ಹೆಣ್ಣಿಗೆ ಹೋಲ್ಸ್ಕೊಂಡು ಆಡ್ತಾನೆ. ನೆಕ್ಸ್ಟ್ ಅವಳು ಹುಣ್ಣಿಮೆ ಅಂತ ಹುಡುಗಿ ಆಡ್ತಾಳೆ ಪ್ರೇಯಸಿ. ಅಂದರೆ ಹುಣ್ಣಿಮೆ ಅನ್ನೋದು ಹೆಣ್ಣು, ಬಟ್ ಹುಣ್ಣಿಮೆನ ಗಂಡಿಗೆ ಹೋಲಿಸ್ಕೊಂಡು ಕಂಪೇರ್ ಮಾಡ್ತಾಳೆ. ಅದ್ಭುತವಾದ ಕಲ್ಪನೆ ಇದು, ಅದ್ಭುತವಾದ ಎಕ್ಸ್ಪೆರಿಮೆಂಟು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಂಪೇರ್ ಮಾಡಿದ್ದಾರೆ. ನಾನು ಮೊನ್ನೆ ಗೆಳೆಯ ಶಿವಾಜಿ ಅಂತ ರಜನಿಕಾಂತ್ ಮತ್ತು ರಜನಿಕಾಂತ್ ಅವ್ರ ಬಗ್ಗೆ ಅಶೋಕ್ ಅವ್ರು ಬರೆದಿರೋದು ಓದ್ತಾ ಇದ್ದೆ. ಮದ್ರಾಸ್ ಇನ್ಸ್ಟಿಟ್ಯೂಟಲ್ಲಿ ಅಶೋಕ್ ಅವರು ಮತ್ತು ರಜನಿಕಾಂತ್ ಅವರು ಒಟ್ಟಿಗೆ ಇರ್ತಾರೆ. ಅವಾಗ ಅವ್ರಿಗೆ ಮದ್ರಾಸ್ ಇನ್ಸ್ಟಿಟ್ಯೂಟಲ್ಲಿ ಈಗ ಡ್ರಾಮಾ ಮಾಡಿಸ್ತಾ ಇರ್ತಾರಲ್ಲ, ಅವಾಗ ಒಂದು ಚಂಡಾಲನ್ ಪಾತ್ರ ಮತ್ತು ಒಬ್ಬ ಮುಗ್ಧನ್ ಪಾತ್ರ ಇರುತ್ತೆ. ಅದರಲ್ಲಿ ರಜನಿಕಾಂತ್ ಅಶೋಕ್ ಅವ್ರು ತಿಳ್ಕೊಂಡಿರ್ತಾರೆ, ನಾವಿಬ್ಬರು ಈ ಡ್ರಾಮಾ ಮಾಡಬೇಕಾದ್ರೆ ನಮಗೆ ಪಾತ್ರ ರಜನಿಕಾಂತ್ ಅವ್ರು ಸ್ವಲ್ಪ ಕಪ್ಪುಗೆ ಸ್ವಲ್ಪ ದೃಢಕಾಯವಾಗಿದ್ರಲ್ಲ, ರಜನಿಕಾಂತ್ ಅವ್ರು ಅನ್ಕೊಂಡಿರ್ತಾರೆ ಚಂಡಾಲನ್ ಪಾತ್ರನ ನನಗೆ ಕೊಡ್ತಾರೆ, ಮುಗ್ಧನ್ ಪಾತ್ರ ತಾನು ಅಶೋಕಕ್ಕೆ ಕೊಡ್ತಾರೆ, ಅಶೋಕ ಮುಗ್ಧವಾಗಿದ್ದಾನೆ ಅಂತ. ಬಟ್ ಎಕ್ಸ್ಪೆರಿಮೆಂಟ್ ನೋಡಿ, ಚಂಡಾಲನ್ ಪಾತ್ರನ ಅಶೋಕಕ್ಕೆ ಕೊಡ್ತಾರೆ, ಮುಗ್ಧವಾದ ಪಾತ್ರನ ರಜನಿಕಾಂತ್ ಅವ್ರಿಗೆ ಕೊಡ್ತಾರೆ. ಅದೇ ಅಲ್ವಾ ರಿಯಲ್ ಚಾಲೆಂಜು. ನನಗೇನು ಯೋಗ್ಯತೆ ಇದೆ ಅದನ್ನು ಮಾತ್ರ ನಾನು ಮಾಡೋದ್ಕಿಂತ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ಯಾವತ್ತೂ ಟ್ರೈ ಮಾಡ್ತಾ ಹೋಗ್ಬೇಕು, ಆವಾಗಲೇ ಪರಿಪೂರ್ಣ ವ್ಯಕ್ತಿ ಆಗೋದು. ನೀವು ರಂಗಭೂಮಿಲಿ ನೋಡಿ ಪ್ರತಿಯೊಂದು ಹೆಂಗಸು ಡ್ರೆಸ್ ಹಾಕಿ ಡ್ರಾಮಾ ಮಾಡ್ಸಿರ್ತಾರೆ. ಅಂದರೆ ಪರಕಾಯ ಪ್ರವೇಶ ಅಂದರೆ ಎಲ್ಲ ಥರ ಮಾಡಬೇಕಾಗುತ್ತೆ. ನೀವು ಅಷ್ಟೇ ಒಂದು ಹಾಡು ಬರಿಬೇಕಾದ್ರೆ ಆ ಹಾಡಲ್ಲಿ ಡ್ಯೂಯೆಟ್ ಆಡ್ತಿರೋರು ನೀವೇ ಅನ್ನೋ ಕಲ್ಪನೆಯಲ್ಲಿ ಬರಿಬೇಕಾಗುತ್ತೆ. ಹಾಡಿನ ದೃಶ್ಯನ ಕಣ್ಮುಂದೆ ಬರೋ ಥರ ಕಲ್ಪನೆ ಮಾಡಿಕೊಂಡು ಬರಿಬೇಕಾಗುತ್ತೆ. ಅಷ್ಟು ಇನ್ವಾಲ್ವ್ ಆಗಬೇಕಾಗುತ್ತೆ. ಸುಮ್ಮನೆ ಸಾಲುಗಳು ಚೆನ್ನಾಗಿ ಬಂದು ಅಂತ ಇದು ಬಂದ್ಬಿಡ್ತು ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಕವಿಗಳೇ ತುಂಬ ಸಲ ಒದ್ದಾಡ್ತಾರೆ ಆ ಹಾಡುಗಳು, ಸಾಲುಗಳು ಕೆಲವೊಂದು ಟೈಮ್ ಸಿಗದೇ ಇದ್ದಾಗ ಬಿಟ್ಬಿಡಿ.
ಈಗ ತುಂಬ ಒಂದು ಗಂಟೆ ಕೂತ್ಕೊಂಡ್ರೆ ಏನೂ ಉಳಿತಾ ಇಲ್ಲ, ಬಿಟ್ಬಿಡಿ. ಆ ಟ್ಯೂನ್ನ ಮಾತ್ರ ತಲೆಯಲ್ಲೇ ಇಟ್ಕೊಂಡಿರಿ. ಅದು ಅಷ್ಟೊಂದು ಇನ್ವಾಲ್ವ್ಮೆಂಟ್ ತೋರಿಸಿರ್ತಿರಲ್ಲ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿರುತ್ತೆ ಅದು. ಅದೇ ಇಮಿಡಿಯೇಟ್ ಒಂದು ಸಾಲನ್ನ ಕೊಡುತ್ತೆ ಚೆನ್ನಾಗಿರೋದು. ನಿಮ್ಗೆ ಇಮಿಡಿಯೇಟು ಅದನ್ನೊಂದು ಕಡೆ ಎಲ್ಲಾರ ಬರೆದಿಟ್ಕೊಂಡು ಆ ಥರ ಟ್ರೈ ಮಾಡಿ, ಮತ್ತೆ ಒಂದು ಕಡೆ ಕೂತ್ಕೊಂಡು ಅದನ್ನೇ ತಿದ್ದಿ ಆ ಥರ ಫೈನಲ್ ಮಾಡ್ತಾ ಹೋಗಿ. ಒಂದು ಇದು ಕಳ್ಸೋಕ್ಕೆ ಲಾಸ್ಟ್ ಡೇಟ್ ಇನ್ನೂ 10 ಡೇಸ್ ಕೊಟ್ಟಿರ್ತೀನಿ, 9 ಡೇಸ್ವರೆಗೂ ಕಂಪ್ಲೀಟ್ ಮಾಡಿ ಟೈಮ್ ತೊಗೊಂಡು ಕರೆಕ್ಷನ್ ಮಾಡಿ ಆಮೇಲೆ ಫೈನಲ್ ಮಾಡಿ ಕಳಿಸಿ. ನೀವು ಯಾವ ಹಾಡಾದರೂ ತೊಗೊಳ್ಳಿ, ಬಟ್ ಮ್ಯಾಕ್ಸಿಮಮ್ ನಾನು ಹೇಳಿದ ಪ್ರಕಾರ ಡಿಫ್ರೆಂಟಾಗಿ ಟ್ರೈ ಮಾಡಿ. ಅಂದರೆ ಹುಡುಗಿ ಹಾಡಿರೋ ಸಾಂಗ್ ಯಾವ್ದಾರು ಕಂಪೇರ್ ಮಾಡಿ, ಕವಯಿತ್ರಿಯರು ಯಾರು ಬರೆಯೋದಾದರೆ ಹುಡುಗ ಹಾಡೋ ಥರ ಕಂಪೇರ್ ಮಾಡಿ ಅದನ್ನು ಬರೀರಿ, ಹುಡುಗ ಹಾಡಿರೋದಂದರೆ ಹುಡುಗಿ ಹಾಡೋ ಥರ ಕಂಪೇರ್ ಮಾಡಿ ಹುಡುಗರು ಬರೀರಿ. ಈ ಥರ ಲಿಂಗ ಪರಿವರ್ತನೆ ಆಗಲಿ, ಪರಕಾಯ ಪ್ರವೇಶ ಆಗಿ ಯಾವ ಥರ ಔಟ್ಪುಟ್ ಬರುತ್ತೆ ನೋಡೋಣ, ಅದು ಚೆನ್ನಾಗಿ ಅದನ್ನು ತೆಗೀರಿ. 1000 ರೂಪಾಯಿ ಬಹುಮಾನ ಇರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಮೇಲ್ ID ಮತ್ತು ನನ್ನ ನಂಬರ್, ವಾಟ್ಸಪ್ ನಂಬರ್ ಎರಡೂ ಕೊಟ್ಟಿರ್ತೀನಿ. ಅದು ನೀವು ಪೋಯಮ್ನ ಬರೆದು ಕಳಿಸಿ, ಬರೆದು ನೀವು ಮೇಲ್ ಮಾಡಿ, ಮತ್ತು ಹಾಡಿ ರೆಕಾರ್ಡ್ ಮಾಡಿನೂ ಕಳಿಸಿ. ಯಾಕಂದರೆ ನೀವು ಪಿಚ್ಚಿಗೆ ಯಾವ ಪದನ ಯಾವ ಥರ ಕೂರಿಸಿರ್ತೀರ ಅನ್ನೋದು ನನಗೆ ಸಡನ್ನಾಗಿ ಹಾಡೋಕ್ಕೆ ಗೊತ್ತಾಗಲ್ಲ. ಇಲ್ಲ ನಿಮಗೆ ಹಾಡೋಕ್ಕೆ ಕಳ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋದಾದರೆ ಪರವಾಗಿಲ್ಲ, ನಾನೇ ಹಾಡ್ಕೊತೀನಿ, ನೀವು ಬರೆದು ಮಾತ್ರ ಕಳಿಸಿ. ಉತ್ತಮ ಸಾಹಿತ್ಯ ನಂಗೆ ಯಾವ್ದು ತುಂಬ ಇಷ್ಟ ಆಯಿತು ಅನ್ನೋದಕ್ಕೆ ಅದಕ್ಕೆ 1000 ರುಪೀಸು ಪ್ರೈಸ್ನ ನಮ್ಮ ಚಾನಲ್ ಕಡೆಯಿಂದ ಕೊಡ್ತೀವಿ. ಇದು ಬರೀ ಆರಂಭ ಅಷ್ಟೇ. ಕವಿಗೋಷ್ಠಿ ಮತ್ತು ಕಥಾ ಸ್ಪರ್ಧೆಗಳಿಗೆ ಸ್ಪಾನ್ಸರ್ ಆಗಲೇ ಬಂದು ಎಲ್ಲ ಪ್ರೋಗ್ರಾಮ್ಗೆಲ್ಲ ರೆಡಿ ಮಾಡಿದ್ದೀವಿ. ಇಮಿಡಿಯೇಟು ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ನಮ್ಮ ಚಾನಲ್ನ ಉದ್ದೇಶ ಏನಂದರೆ ಎಲ್ಲ ಕವಿಗಳದ್ದು, ಎಲ್ಲ ಬರಹಗಾರದ ಹಾಡುಗಳದ್ದು ಆಂದೋಲನ ಆಗೋಗ್ಲಿ ಅಂತ. ಯಾರೇ ಒಬ್ಬರು ನಾಳೆ ಯಾವುದೋ ಶಾರ್ಟ್ ಫಿಲ್ಮ್ ಮಾಡ್ಬೇಕಾದ್ರೆ ನಾವು, ಇಲ್ಲ ಇನ್ನೊಬ್ರು ಫಿಲಮ್ ತೆಗಿಬೇಕಾದ್ರೆ ನಾವು ಹೊಸ ಬರಹಗಾರರು ಬೇಕು, ಇಲ್ಲ ಸಂಭಾವನೆ ರಹಿತ ಬರಹಗಾರರು ಬೇಕು ಅಂತ ಹುಡುಕ್ಬೇಕಾದ್ರೆ ನಮ್ಮ ಚಾನಲಲ್ಲಿ ಯಾರೋ ಒಬ್ರು ಚೆನ್ನಾಗಿ ಬರ್ದಿರೋರು, ಚೆನ್ನಾಗಿ ಹಾಡೋರು, ಇಲ್ಲ ಚೆನ್ನಾಗಿ ಸಂಗೀತ ರಾಗ ಹಾಕಿರೋರು ಯಾರೋ ಒಬ್ರು ಸಿಕ್ಬಿಡ್ಬೋದು. ಅಲ್ಲಿಂದ ಅವ್ರ ಕೆರಿಯರ್ ಬೆಳೆಯೋ ಥರ ಆಗಲಿ. ಬೇಂದ್ರೆ ಅವ್ರು ಹೇಳಿದಾರಲ್ವ, ಎನ್ನಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂತ ನಿನ್ನೆದೆಯು ಕರಗಿದರೆ ಆ ಸವಿಯ ಹಣಿಸು ನನಗೆ ಅಂತ. ಆ ಥರ ನಾವು ಬರೀ ಹಾಡಿ ಹಾಡಿ ಹಾಡು ಬರೆದು, ಕವಿತೆ ಬರೆದು, ರಾಗ ಹಾಕಿ, ಸಂಗೀತ ಹಾಕಿ, ಎಲ್ಲ ಹಾಕಿ ಇಲ್ಲೇ ಸೇರಿ ಇಲ್ಲೇ ಟ್ರೈ ಮಾಡೋಣ. ಈ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಎಲ್ರಿಗೂ ಒಂದಲ್ಲ ಒಂದಿನ ಅವಕಾಶ ಸಿಕ್ಕೇ ಸಿಗುತ್ತೆ, ಇನ್ವಾಲ್ವ್ಮೆಂಟ್ ಇರಬೇಕಷ್ಟೇ. ಒಳ್ಳೆ ಜಂಕ್ಷನ್ ಸಿಕ್ಕಿದೆ Kannada Kavithe YouTube ಚಾನಲಲ್ಲಿ ಎಲ್ಲ ವೀಡಿಯೋಸು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ತುಂಬ ಚೆನ್ನಾಗಿ ಬೇಗ ಜನಕ್ಕೆ ರೀಚ್ ಆಗುತ್ತೆ. ಮ್ಯೂಸಿಕ್ ಡೈರೆಕ್ಟರ್ಸು ನೋಡ್ತಾ ಇರ್ಬೋದು, ಸಿನಿಮಾದವರು ನೋಡ್ತಾ ಇರ್ಬೋದು, ಹೊಸ ಫಿಲಮ್ ತೆಗಿಯೋರು ಬರಹಗಾರರು ಯಾರೂ ಇಲ್ಲ, ಇಲ್ಲ ಹೊಸಬ್ರು ಯಾರು ಬೇಕು, ಇಲ್ಲ ಅವ್ರಿಗೆ ಟ್ಯಾಲೆಂಟ್ ಇದೆ ಇಲ್ಲ ಹೆಂಗೆ ಚೆಕ್ ಮಾಡೋದು ಅಂದಾಗ ನಮ್ಮ ಚಾನಲಲ್ಲಿ ನೋಡಿ ಅದರಿಂದನೇ ಕಂಡಿಡ್ಬಿಡ್ಬೋದು. ನಮಗೆ ಕಾಲ್ ಬರ್ಬೋದು, ನಿಮಗೆ ಕಾಲ್ ಬರ್ಬೋದು, ಏನಾದರೂ ಆಗ್ಬೋದು ಜೀವನದಲ್ಲಿ. ಸುಮ್ಮನೆ ಕೂತ್ಕೊಂಡು ನಾನು ಹಿಂಗೆ ಹಾಡು ಬರೆಯೋಕ್ಕೆ ಬರಲ್ಲ ಅಂತ ಕಳಿಸ್ಬೇಡಿ. ಎಷ್ಟು ಜನ ಕಮೆಂಟ್ ಮಾಡಿರೋದು ನೋಡಿದ್ದೀನಿ, ಸರ್ ನಿಮ್ಮ ವಿಡಿಯೋ ನೋಡಿ ನಂಗೆ ಹಾಡು ಬರಿಬೇಕು ಅಂತ ಮನ್ಸಾಗ್ತಿದೆ ಅಂತ ಹೇಳ್ತೀರಾ, ಸರ್ ನಾನು ಕವಿ ಸರ್, ನಾನು ಬರಿತೀನಿ, ನಾನು ಹಾಡ್ತೀನಿ ಅಂತೆಲ್ಲ ಹೇಳ್ತೀರಾ. ಇದೊಂದು ಒಳ್ಳೆ ಸುವರ್ಣಾವಕಾಶ ಅಂದ್ಕೊಂಡು ಏನು 1000 ರೂಪಾಯಿ ಬಿಡೋ ಪ್ರೈಸು, ಏನದು ಬರೆಯೋದು, ಏನಿದು ಬರೆಯೋದು ಅಂತ ಯೋಚನೆ ಮಾಡಿದೆ, ಬರೆದು ಕಳಿಸಿ. ಅದರ ಫೈನಲ್ ಆಗಿದ್ದು ನಾನೇ ನಮ್ಮ ಚಾನಲಲ್ಲೇ ಓದೇಳಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೇನು ಬಹುಮಾನ ಬಂದಿದೆ, ಅವ್ರ ಹೆಸರು, ಪೂರ್ತಿ ವಿಳಾಸ ಎಲ್ಲದಕ್ಕೂ ಅದಕ್ಕೊಂದು ಅವ್ರು ತಲುಪಿಸೋ ವ್ಯವಸ್ಥೆನ ಮಾಡ್ತೀವಿ. ಸೊ ದಯವಿಟ್ಟು ಇದುವರೆಗೂ ನಮ್ಮ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಒಂದು ಲೈಕಿಂದ ನಾನು ಇವತ್ತು ಇಷ್ಟೊಂದು ವೀಡಿಯೋಸು ಇಮಿಡಿಯೇಟು ಕ್ವಾಲಿಟಿ ಇರೋದು ಹಾಕಬೇಕು ಅಂತ ಅನ್ಕೊತೀನಿ ಅಂದರೆ ನಿಮ್ಮ ಸಪೋರ್ಟೇ ಅದಕ್ಕೆ ಕಾರಣ. ನನ್ನ ಮನಸ್ಸಲ್ಲಿ ಅಯ್ಯೋ ಇವ್ರಿಗೆ ಚೆನ್ನಾಗಿ ಕೊಡಬೇಕು, ಜನ ನೋಡೋಕ್ಕೆ ಚೆನ್ನಾಗಿ ಕೊಡಬೇಕು, ಇನ್ನೂ ಚೆನ್ನಾಗಿ ಬರಿಬೇಕು, ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ರಾಗ ಬರಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡೆ ಮಾಡಬೇಕಂದ್ರೆ ನೀವು ಕೊಡೋ ಸಪೋರ್ಟೇ ನನಗೆ ಕಾರಣ. ಸೊ ನೀವು ನಂಗೆ ಒಂಥರ ಶಕ್ತಿ ಕೊಟ್ಟಂಗೆ ಒಂದು ಸಬ್ಸ್ಕ್ರೈಬ್ ಮಾಡೋದು, ಇಲ್ಲ ಒಂದು ಲೈಕ್ ಮಾಡೋದು, ದುಡ್ಡು ಮಾಡೋದು, ಇಲ್ಲ ಯೂಟ್ಯೂಬಿಂದ ಹಣ ಮಾಡೋದು, ಆ ಥರ ಏನೂ ಈ ಚಾನಲ್ ಉದ್ದೇಶನೇ ಇಲ್ಲ. ಎಲ್ಲ ಕವಿಗಳ ಸಮಾಗಮ ಆಗಬೇಕು, ಎಲ್ಲ ಕೋಗಿಲೆಗಳ ಸಮಾಗಮ ಆಗಬೇಕು, ಎಲ್ಲ ಸಂಗೀತದ ಸಮಾಗಮ ಆಗಬೇಕು. ತುಂಬ ಬರಹಗಾರರು ಎಲೆಮರೆ ಕಾಯಿ ಥರ ಇದ್ದೀರಾ, ತುಂಬ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲೂ ಇದ್ದಾರೆ. ಆ ಎಲೆಮರೆ ಕಾಯಿನೆಲ್ಲ ಹಣ್ಣು ಮಾಡಿ ಮಾರುಕಟ್ಟೆಗೆ ತರುವುದೇ ಉದ್ದೇಶ ಅಂತ ಹಾಕಿದ್ದೀನಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ. ಸೊ ಅದಕ್ಕೋಸ್ಕರ ಸುಮ್ಮನೆ ಕೂರಬೇಡಿ, ದಯವಿಟ್ಟು ಎಲ್ಲ ಟ್ರೈ ಮಾಡಿ. 10 ಡೇಸ್ ಟೈಮ್ ಇರುತ್ತೆ. ದಯವಿಟ್ಟು ಇವತ್ತು 10ನೇ ತಾರೀಕು ಅಂದರೆ 20ನೇ ತಾರೀಕುವರೆಗೂ ಟೈಮ್ ಇರುತ್ತೆ. 21ನೇ ತಾರೀಕು ನಾನು ಫೈನಲ್ ಕಳಿಸಿರೋರ್ದು ಯಾರು ಅಂತ ಅದರೊಳಗೆ ಚೆಕ್ ಮಾಡಿ ನಾನು ಫೈನಲ್ ರಿಸಲ್ಟ್ ಹೇಳ್ತೀನಿ, ಯಾವ್ದು ಸೆಲೆಕ್ಟ್ ಆಯಿತು ಅಂತ. ಸೊ ದಯವಿಟ್ಟು ನನ್ನ ಕೈಯಲ್ಲಾಗಲ್ಲ, ನಾನಿದು ಮಾಡೋಕ್ಕಾಗಲ್ಲ ಅಂತ ಎಲ್ಲ ಕವಿ ಕವಯಿತ್ರಿಯರು ಎಲ್ಲ ಬರೆದು ಕಳಿಸಿ. ನಾನು ಕಾಯ್ತಾ ಇರ್ತೀನಿ ಎಲ್ಲರ ರೆಸ್ಪಾನ್ಸ್ಗೆ. ನಮಸ್ಕಾರ.